ಬೆಂಗಳೂರಿನಲ್ಲಿಂದು ನಡೆದ ಹನ್ನೊಂದನೇ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಐವರು ನೇಕಾರರಿಗೆ ರಾಜ್ಯಮಟ್ಟದ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕ ರಿಜ್ವಾನ್ ಅರ್ಷದ್, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್, ಮಾಜಿ ಶಾಸಕ ಎಂಡಿ ಲಕ್ಷ್ಮೀನಾರಾಯಣ್ ಮತ್ತಿತರರು ಉಪಸ್ಥಿತರಿದ್ದರು. ಕೈಮಗ್ಗ ನೇಕಾರರಾದ ತುಮಕೂರಿನ ಎಂವಿ ಪ್ರಕಾಶ್, ಚಿತ್ರದುರ್ಗದ ಸುರೇಶ್ ಡಿಎಸ್, ಗದಗದ ತೇಜಸ್ವಿ ಚಿನ್ನೂರ, ಬಾಗಲಕೋಟೆ ಲಕ್ಷ್ಮಣ ಕಕ್ಕಣ್ಣವರ, ಚಿತ್ರದುರ್ಗದ ಕೆಎಂ ಬಜ್ಜಪ್ಪ ಈ ಬಾರಿಯ ಪ್ರಶಸ್ತಿಗೆ ಪಾತ್ರ.
ಸ್ವದೇಶಿ ಮೂವ್ಮೆಂಟ್ ಅನ್ನು ಮಹಾತ್ಮ ಗಾಂಧೀಜಿಯವರು
ಬಳಿಕ ರಿಜ್ವಾನ್ ಅರ್ಷದ್, ಸ್ವಾತಂತ್ರ್ಯ ಚಳವಳಿಯ ವೇಳೆ ಮಹಾತ್ಮ ಗಾಂಧಿಯವರು ಸ್ವದೇಶಿ ಚಳವಳಿ ಸಮಯದಲ್ಲಿ ವಿದೇಶಿ ವಸ್ತುಗಳ ಬಹಿಷ್ಕಾರ, ದೇಶಿ ವಸ್ತುಗಳ ಬಳಕೆಗೆ ಕರೆ ನೀಡಿದರು.
ನೇಕಾರರು ಅದರಲ್ಲಿ
ಖಾದಿ ವಸ್ತುಗಳು ಕೇವಲ ಬಟ್ಟೆ ಮಾತ್ರವಲ್ಲ, ಸ್ವಾತಂತ್ರ್ಯ ಮತ್ತು ಹೋರಾಟದ ಪ್ರತೀಕ. ಇದರ ಹಿಂದೆ ನೇಕಾರರ ಕೊಡುಗೆ ಸಾಕಷ್ಟಿದೆ ಎಂದು ತಿಳಿಸಿದರು.
ತಯಾರಾಗುವ ಬಟ್ಟೆ ಅದಕ್ಕಿಂತ ಒಳ್ಳೆ ಕ್ವಾಲಿಟಿ ಬಟ್ಟೆ ನಾವು ತಯಾರು ಮಾಡಿಕೊಡ್ತೀವಿ ಅಂತ ಕೈ ಜೋಡಿಸಿ ನಿಂತು ಆ ಇಡೀ ಮೂವ್ಮೆಂಟ್ ಅನ್ನು, ಆ ಹೋರಾಟವನ್ನೇ ಒಂದು ಯಶಸ್ವಿಯಾಗಿ ನಾವು ಗೆದ್ದಿರ್ತಕ್ಕಂಥದ್ದು ಈ ದೇಶದ ನೇಕಾರರ ಒಂದು ದೊಡ್ಡ ಕೊಡುಗೆ.
ಶಾಲಿನಿ ರಜನೀಶ್, ಖಾದಿ ವಸ್ತುಗಳು ಭಾರತೀಯರಿಗೆ ಅಂತಾರಾಷ್ಟ್ರೀಯ ಗುರುತು ನೀಡಿವೆ. ವಿದೇಶಗಳು ಭಾರತೀಯರನ್ನು ಖಾದಿ ಉತ್ಪನ್ನಗಳ ಮೂಲಕ ಗುರುತಿಸುತ್ತಾರೆ.
ಎಷ್ಟು ಬ್ಯೂಟಿಫುಲ್
ಪಾರಂಪರಿಕ ನೇಕಾರ ವೃತ್ತಿಯನ್ನು ಸಂರಕ್ಷಿಸುವ ಮೂಲಕ ಈ ಐತಿಹಾಸಿಕ ಮಹತ್ವವನ್ನು ಉಳಿಸಿಕೊಳ್ಳಬೇಕು ಎಂದರು.
ನಮಗೆ ಬೇಡಿಕೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ ನನಗೆ ತುಂಬಾ ಸಂತೋಷವಾಗ್ತದೆ. ಅಂದ್ರೆ ಸಣ್ಣ ಸಣ್ಣ ನಮ್ಮ ಪ್ರಯತ್ನಗಳಿಂದ ನಮ್ಮ ನೇಕಾರರಿಗೆ ಸಿಗ್ತಕ್ಕಂಥ ಬೆಲೆ ನಾವು ಕೊಡುವ ಹಾಗಿರ್ಬೇಕು.
ಪ್ರಶಸ್ತಿ ಪುರಸ್ಕೃತ ನೇಕಾರ ಕೆಎಂ ಬಜ್ಜಪ್ಪ, ಕರಕುಶಲ ಅಭಿವೃದ್ಧಿ ನಿಗಮದ ಪ್ರೋತ್ಸಾಹ ಮತ್ತು ಸಹಕಾರದಿಂದ ಕಂಬಳಿ ಮತ್ತು ಕೈಮಗ್ಗ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಸಾಧ್ಯವಾಯಿತು ಎಂದು ತಿಳಿಸಿದರು.
ಕಾಣುತ್ತೆ. ಆ ಕಾಣೋದ್ರಿಂದ ನನಗೆ ಈ ಮೂವರು ಸಹಾಯದಿಂದ ನನಗೆ ಈ ಪ್ರಶಸ್ತಿ ಸಿಗಬೇಕಾ ಸಿಗಬೇಕಾದ್ರೆ ಇವರೇ ಕಾರಣ. ನಮಗೆ ಅವರು ಸಹಾಯ ಪ್ರೋತ್ಸಾಹ ಕೊಟ್ಟಾಗ ನನಗೆ ಮಾಡೋಕ್ಕೆ ಸಾಧ್ಯವಾಯಿತು.
ಕರ್ನಾಟಕ ಉಣ್ಣೆ ಮತ್ತು ಖಾದಿಯೇತರ ಕೈಮಗ್ಗ ನೇಕಾರರ ಸಂಘದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನಪ್ಪ ಪ್ರಶಸ್ತಿ ನೀಡಿ ಗೌರವಿಸಿರುವುದು ನಶಿಸಿ ಹೋಗುತ್ತಿರುವ ಪಾರಂಪರಿಕ ನೇಕಾರ ವೃತ್ತಿಗೆ ನೀಡಿದ ಪ್ರೋತ್ಸಾಹ ಇದಾಗಿದೆ ಎಂದರು.
ಕೊಂಡಳ್ಳಿ, ಕೋನಸಾಗರ, ಊಡೇವು, ಪಗಲಬಂಡೆ, ಚಿಕ್ಕಮದುರೆ ಈ ಥರ ಅನೇಕ ಗ್ರಾಮಗಳಲ್ಲಿ ಈ ಒಂದು ಕಸುಬು ನಡೀತಾ ಇದೆ. ಈ ಕಸುಬು, ಈ ಕಂಬಳಿಯನ್ನು ಒದ್ರೆ ಅನೇಕ ರೋಗಗಳು ದೂರ ಆಗುತ್ತಂತ ಹಿರಿಯರು ಹೇಳ್ತಾ ಇದ್ದಾರೆ. ಅದರಿಂದ ಈ ಕಂಬಳಿನ ನಾವು ಪ್ರತಿಯೊಂದು ಎಕ್ಸಿಬಿಷನಲ್ಲಿ.